ಇನ್ನು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗುವಂತಹ ಸೂಚನೆ ಕೊಡ್ತಾ ಇದ್ದಂತೆ ಮಾಜಿ ಸಚಿವ ಶ್ರೀರಾಮುಲು ಪರವಾಗಿ Janardhan Reddy ಬ್ಯಾಟಿಂಗ್ ಮಾಡಿದ್ದಾರೆ. ಶ್ರೀರಾಮುಲು ಚಿಕ್ಕ ಮಗುವಿನಿಂದಲೂ ನನ್ನ ಜೊತೆಗೆ ಇದ್ದವರು, ನಾನು ಚಿಕ್ಕ ಮಗುವಾಗಿನಿಂದಾಗಲೂ ಕೂಡ ನನ್ನ ಜೊತೆಗೆ ಇದ್ದವರು. ನಾನು ಕೆಆರ್ಪಿಪಿ ಪಕ್ಷವನ್ನ ಕಟ್ಟಿದಾಗ ಯಾರಿಗೂ ಕೂಡ ಪಕ್ಷಕ್ಕೆ ಬನ್ನಿ ಅಂತ ಹೇಳಿರ್ಲಿಲ್ಲ, ನನ್ನ ಸ್ವಂತ ಸಹೋದರರಿಗೂ ಕೂಡ ನಾನು ಹೇಳಿರ್ಲಿಲ್ಲ ಅಂತ Janardhan Reddy ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮಾಜಿ ಸಚಿವ ಶ್ರೀರಾಮುಲು ಅವರ ಪರವಾಗಿ ಬ್ಯಾಟಿಂಗ್ ಕೂಡ ಮಾಡಿದ್ದಾರೆ.
ಒಂದು ಮಗು ರೀತಿಯಲ್ಲಿ ನಾವು ಅವ್ರನ್ನ ಬೆಳೆಸಿರುವಂಥವ್ರು. ಹಾಗಾಗಿ ಎಲ್ಲಿ ಕೂಡ ಒಂದು ಭೇದ ಭಾವಗಳನ್ನೋದಾಗ್ಲಿ, ಡಿಫರೆನ್ಸಸ್ ಅನ್ನೋದಾಗ್ಲಿ ಯಾವುದೇ ಕಾರಣಕ್ಕೂ ಕೂಡ ಇದ್ದಿಲ್ಲ. ಅವತ್ತು ನಾನು ಹೇಳಿದೆ, ನಾನು ನಾನು ಪಕ್ಷ ರಚನೆ ಮಾಡುವಂಥ ಸಂದರ್ಭದಲ್ಲಿ ಕೂಡ ನಾನು ಶ್ರೀರಾಮುಲು ಅವ್ರನ್ನಾಗಿರ್ಬೋದು, ನನ್ನ ಸಹೋದರನಾಗಿರ್ಬೋದು, ಯಾರನ್ನು ಕೂಡ ನನ್ನ ಜೊತೆಯಲ್ಲಿ ಬರಬೇಕು ಅಂತ ನಾನು ಯಾರನ್ನೂ ಆಹ್ವಾನ ಮಾಡಿಲ್ಲ. ಇವತ್ತಿಲ್ಲಿ ತಾವು ನೋಡ್ತಾ ಇರುವಂಥ ಸಾವಿರಾರು ಕಾರ್ಯಕರ್ತರೆಲ್ಲರೂ ಕೂಡ ನನ್ನ ಮೇಲೆ ವಿಶ್ವಾಸದಿಂದ ಅವ್ರು ಬಂದಿರುವಂಥದ್ದು. ಅವ್ರಿಗೆ ವಿಶ್ವಾಸ ಇಲ್ಲ ಅಂತಲ್ಲ, ಯಾರನ್ನ ರಾಜಕೀಯವಾಗಿ ಅವರವರ ಅಭಿಪ್ರಾಯಗಳಿಗೆ ಅವರನ್ನೇ ನಾನು ಬಿಟ್ಟಿದ್ದು. ಹಾಗಾಗಿ ಇವತ್ತು ಮತ್ತೆ ನಾನು ಮರಳಿ ಇವತ್ತು ತಾಯಿ ಭಾರತೀಯ ಜನತಾ ಪಕ್ಷದ ಮಡಿಲಿಗೆ ನಾನು ಇವತ್ತೇನು ಸೇರ್ಕೊಳ್ತಾ ಇದ್ದೀನಿ. ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಕಾರ್ತಿಕ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಾರ್ತಿಕ್, ಮಾಜಿ ಸಚಿವರ ಶ್ರೀರಾಮುಲು ಪರವಾಗಿ ಬ್ಯಾಟಿಂಗ್ ಅನ್ನ ಬೀಸಿದ್ದಾರೆ, ಪಕ್ಷಕ್ಕೆ ಸೇರ್ಪಡೆ ಆಗುವಂತಹ ಸೂಚನೆ ಸಿಗ್ತಾ ಇದ್ದಂತೆ. ಇನ್ನು ಪ್ರಮುಖವಾಗಿ Janardhan Reddy ಪಕ್ಷಕ್ಕೆ ಸೇರ್ಪಡೆಯನ್ನು ಆಗ್ತಾ ಇದ್ದಾರೆ, ಅದು ಕೂಡ ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ. ಇದರಿಂದ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ ಏನೆಲ್ಲ ಲಾಭ ಆಗಬಹುದು, ಅದೇ ರೀತಿಯಾಗಿ ಶ್ರೀರಾಮುಲು ಅವರ ಪರವಾಗಿ ಏನೆಲ್ಲ ಬ್ಯಾಟಿಂಗ್ ಮಾಡಿದ್ದಾರೆ ಅಂತ.
ಖಂಡಿತ ಸಂತೋಷ್, ಏನು ಲೋಕಸಭಾ ಚುನಾವಣೆ ಹತ್ರ ಬರ್ತಿದ್ದಂತೆ ಕೆಆರ್ಪಿಪಿ ಪಕ್ಷ ಬಿಜೆಪಿಗೆ ಬೆಂಬಲವಾಗಿ ನಿಂತ್ಕೊಳ್ಳುತ್ತಾ ಅಥವಾ ಬಿಜೆಪಿಯೊಂದಿಗೆ ವಿಲೀನವಾಗತ್ತಾ ಅನ್ನುವಂಥ ಒಂದು ಪ್ರಶ್ನೆ ಮೂಡಿತ್ತು. ಆ ಒಂದು ಸಂದರ್ಭದಲ್ಲಿ Janardhan Reddy ಅವರು ನಾವು ಬಿಜೆಪಿಗೆ ಬೆಂಬಲವನ್ನು ಕೊಡ್ತೇವೆ ಅನ್ನುವಂಥ ಒಂದು ಮಾಹಿತಿಯನ್ನ ಕೊಡ್ತಾನೆ ಬರ್ತಾ ಇದ್ರು. ಆದ್ರೆ ಇದೀಗ ಕೆಲ ದಿನಗಳ ಹಿಂದೆ ಅಮಿತ್ ಶಾನ ಭೇಟಿಯಾದ ನಂತರದಲ್ಲಿ Janardhan Reddy ಅವರನ್ನ ಮನವೊಲಿಸಿದ್ದಾರೆ ಅಮಿತ್ ಶಾ ಅವರು, ಪಕ್ಷಕ್ಕೆ ಸೇರ್ಪಡೆಯನ್ನ ಮಾಡ್ಕೊಳ್ತಾರೆ ಅನ್ನುವಂಥ ಒಂದು ಸುದ್ದಿಯೂ ಕೂಡ ಬಂದಿತ್ತು. ಆ ಒಂದು ಸಂದರ್ಭದಲ್ಲಿ Janardhan Reddy ಅವರು ಕೂಡ ಅದರ ಅಂತರವನ್ನು ಕಾಯ್ದುಕೊಳ್ತಾ ಇದ್ರು. ಆದ್ರೆ ಇದೀಗ ಇವತ್ತು ಅವರ ಒಂದು ಆಪ್ತರ ಸಮ್ಮುಖದಲ್ಲಿ ಸಭೆಯನ್ನು ನಡೆಸಿದ ಸಭೆಯಲ್ಲಿ ಪ್ರಮುಖವಾಗಿ ಪಕ್ಷ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗೋದಕ್ಕೆ ಯಾವ ರೀತಿಯಾಗಿ ಅಭಿಪ್ರಾಯವನ್ನ ಅಭಿಪ್ರಾಯವನ್ನು ಕೂಡ ಸಂಗ್ರಹವನ್ನು ಮಾಡಿರುವಂತಹ ತಮ್ಮ ಆಪ್ತರ, ಅಂದ್ರೆ ಕೆಆರ್ಪಿಪಿ ಪಕ್ಷವನ್ನ ವಿಲೀನ ಮಾಡುವಂತ ಒಂದು ಹಂತಕ್ಕೆ ಈಗ ಬಂದಿರುವಂತದ್ದು. ನಾಳೆಯೇ ಒಂದು ಕೆಆರ್ಪಿಪಿ ಪಕ್ಷವನ್ನ ಬಿಜೆಪಿಯೊಂದಿಗೆ ವಿಲೀನವನ್ನ ಮಾಡಿ ಬಿಜೆಪಿಯ ಕಾರ್ಯಾಲಯದಲ್ಲಿ ನಾಳೆ ಪಕ್ಷ ಅಧಿಕೃತವಾಗಿ Janardhan Reddy ಅವರು ಮರು ಸೇರ್ಪಡೆ ಆಗ್ತಾರೆ ಬಿಜೆಪಿ ಪಕ್ಷಕ್ಕೆ. ಇಲ್ಲಿ ಲೋಕಸಭಾ ಚುನಾವಣೆಯ ದೃಷ್ಟಿಕೋನದಲ್ಲಿ ಬಿಜೆಪಿಗೆ Janardhan Reddy ಅವರು ಪಕ್ಷಕ್ಕೆ ಬರ್ತಾ ಇರುವಂತದ್ದು ಬಹಳಷ್ಟು ಪ್ಲಸ್ ಅಂತ ಹೇಳ್ಬೋದು. ಯಾಕಂದ್ರೆ ಬಳ್ಳಾರಿಯಲ್ಲಿಯೂ ಕೂಡ ಶ್ರೀರಾಮುಲು ಅವರಿಗೆ ಬೆಂಬಲ ಸಿಕ್ಕಂತಾಗತ್ತೆ. Janardhan Reddy ಅವರು ಹೇಳಿ ಕೇಳಿ ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತನ್ನದೇ ಆದಂತಹ ಒಂದು ಛಾಪನ್ನ ಮೂಡಿಸಿ ಮೂಡಿಸಿರ್ಕ ಇಟ್ಟುಕೊಂಡಿರುವಂತಹ ನಾಯಕ. ಹಾಗಾಗಿ ಅವರ ವರ್ಚಸ್ಸು ಎಲ್ಲ ಒಂದ್ ಕಡೆ ಬಿಜೆಪಿಗೆ ಅನುಕೂಲ ಆಗತ್ತೆ. ಜೊತೆಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೆಚ್ಚಿನ ಸೀಟನ್ನ ಬಿಜೆಪಿ ಗೆಲ್ಲೋದಕ್ಕೂ ಕೂಡ ಇದು ಸಹಾಯ ಆಗತ್ತೆ. ಯಾಕಂದ್ರೆ ಈಗಾಗಲೇ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೆ ಆರ್ ಪಿ ಪಿ ಪಕ್ಷದ ಒಂದು ಒಂದಿಷ್ಟು ಅಲೆಯನ್ನು ಕೂಡ ಸೃಷ್ಟಿ ಮಾಡಿತ್ತು. ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಹಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನು ಕೂಡ ಮಾಡಿದ್ರು. ಕೇವಲ Janardhan Reddy ಅವರು ಒಬ್ಬರೇ ಗೆದ್ರೂ ಕೂಡ ಪಕ್ಷ ಒಂದು ಅಲೆಯನ್ನ ಸೃಷ್ಟಿ ಮಾಡಿತ್ತು, ತನ್ನ ಒಂದು ಛಾಪನ್ನು ಕೂಡ ಮೂಡುತ್ತಿತ್ತು. ಇಂಥ ಸಂದರ್ಭದಲ್ಲಿ ಕೆ ಆರ್ ಪಿ ಪಿ ಪಕ್ಷ ಈಗ ಬಿಜೆಪಿಯೊಂದಿಗೆ ವಿಲೀನವಾಗ್ತಾ ಇರುವಂತದ್ದು ಇನ್ನಷ್ಟು ಬಲ ರಾಜ್ಯ ಬಿಜೆಪಿಗೆ ಸಿಕ್ಕಂತಾಗತ್ತೆ. ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸೀಟನ್ನ ಗೆಲ್ಲೋದಕ್ಕೂ ಕೂಡ ಈಗ ಈ ಒಂದು Janardhan Reddy ಅವರ ಆಗಮನ ಬಿಜೆಪಿಗೆ ಎಲ್ಲ ಒಂದ್ ಕಡೆ ಸಹಕಾರಿಯಾಗತ್ತೆ. ಜೊತೆಗೆ ಬಿಜೆಪಿಗೆ ಸೇರ್ಪಡೆಯ ನಂತರದಲ್ಲಿ ಮಾತನಾಡಿದಂತ Janardhan Reddy ಅವರು ಸ್ಪಷ್ಟವಾಗಿ ಈಗ ಹೇಳಿರುವಂತದ್ದು, ರಾಮುಲು ಅವರು ಕೂಡ ನಮ್ಮೊಂದಿಗೆ ಯಾವುದೇ ರೀತಿಯ ಮುನಿಸಿಲ್ಲ, ಅದಕ್ಕೆಲ್ಲ ಊಹಾಪೋಹಗಳಿದ್ವು ಹೊರತು ನಮ್ಮೊಂದಿಗೆ ಯಾವುದೇ ರೀತಿಯ ಮುನಿಸಿಲ್ಲ. ಅಂದ್ರೆ ನಾವಿಬ್ರು ಕೂಡ ಚೆನ್ನಾಗಿದ್ದೇವೆ. ಶ್ರೀರಾಮುಲು ಅವರು ಮಗುವಿಂದಾಗ್ಲಿಂದಲೂ ಕೂಡ ನಮ್ಮ ಜೊತೆಗೆ ಬೆಳೆದಂತವರು. ಜೊತೆಗೆ ಕೆ ಆರ್ ಪಿ ಪಿ ಪಕ್ಷವನ್ನ ಕಟ್ಟದಂತ ಸಂದರ್ಭದಲ್ಲಿ ನಾನು ಯಾರಿಗೂ ಕೂಡ ನಮ್ಮ ಪಕ್ಷಕ್ಕೆ ಬನ್ನಿ ಅನ್ನುವಂತ ಒಂದು ಆಹ್ವಾನವನ್ನು ಕೊಟ್ಟಿರಲಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿರುವಂತದ್ದು. ಜೊತೆಗೆ ನಾಳೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿ ವೈ ವಿಜಯೇಂದ್ರ ಅವರ ಸಮ್ಮುಖದಲ್ಲಿ ನಾನು ಪಕ್ಷವನ್ನು ಅಧಿಕೃತವಾಗಿ ಸೇರ್ಪಡೆ ಮಾ ಆಗ್ತೇನೆ, ಜೊತೆಗೆ ಕೆ ಆರ್ ಪಿ ಪಿ ಪಕ್ಷವನ್ನ ಬಿಜೆಪಿಯಲ್ಲಿ ವಿಲೀನ ಮಾಡ್ತೇನೆ ಅನ್ನುವಂತ ಒಂದು ಮಾತುಗಳನ್ನು ಕೂಡ ಹೇಳಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಕಾರ್ತಿಕ್ ನಿಮ್ಮೆಲ್ಲ ಮಾಹಿತಿಗೆ.